ಗುತ್ತಿ ಬಸವಣ್ಣ ಉಪಕಾಲುವೆಗೆ ನೀರು ಹರಿಸುವಂತೆ ಒತ್ತಾಯ. ರೈತರಿಂದ ಬೃಹತ್ ಪಾದಯಾತ್ರೆ, ಶಾಶ್ವತ ಪರಿಹಾರ ಕಲ್ಪಿಸುವಂತೆ ತಹಶೀಲ್ದಾರ್ಗೆ ಮನವಿ. ತಾಲೂಕಿನ ಅಂಜುಟಗಿ, ಬೂದಿಹಾಳ, ಬತಗುಣಿಕೆ, ಐರ್ಸಂಗ, ಝಳಕಿ, ಇಂಡಿ ರೈಲು ನಿಲ್ದಾಣ ಗ್ರಾಮ ವ್ಯಾಪ್ತಿಯಲ್ಲಿ ಹಾದು ಹೋಗಿರುವ ಗುತ್ತಿ ಬಸವಣ್ಣ ಏತ ನೀರಾವರಿ ಸಬ್ ಕಾಲುವೆಗೆ ತುರ್ತು ಜನ ಜಾನುವಾರುಗಳಿಗೆ ಕುಡಿಯಲು ನೀರಿನ ಅವಶ್ಯಕತೆ ಇದ್ದು, ಕೂಡಲೇ ಉಪ ಕಾಲುವೆಗೆ ನೀರು ಹರಿಸಲು ಆಗ್ರಹಿಸಿ ಜೆಡಿಎಸ್ ಬಿಜೆಪಿ ಮುಖಂಡರ ನೇತೃತ್ವದಲ್ಲಿ ರೈತರ ಬೃಹತ್ ಪಾದಯಾತ್ರೆ ನಡೆಯಿತು. ಪಾದಯಾತ್ರೆಯ ಇಂಡಿ ರೈಲು ನಿಲ್ದಾಣ ರಸ್ತೆಯ ಶ್ರೀ ಅಂಬಾಭವಾನಿ ದೇವಸ್ಥಾನದಿಂದ ಹೊರಟು Shivaji circle, Mahavir circle, Ambedkar circle, Basaveshwara ವೃತ್ತದ ಮೂಲಕ ನಡೆದು ಮಿನಿ ವಿಧಾನಸೌಧ ತಲುಪಿತು. ಪಾದಯಾತ್ರೆ ಉದ್ದೇಶಿಸಿ ಬಿಜೆಪಿ ಮುಖಂಡ ಅಪ್ಪುಗೌಡ ಪಾಟೀಲ್ ಬೈರುಣ್ಗಿ, ಜೆಡಿಎಸ್ ಮುಖಂಡ ಬಿಡಿ ಪಾಟೀಲ್, ಬಿಜೆಪಿಯ ಹನುಮಂತರಾಯಗೌಡ ಪಾಟೀಲ್ ಅಂಜುಟಗಿ ಮಾತನಾಡಿ, ರಾಜ್ಯ ಸರ್ಕಾರ ನಮ್ಮ ರಾಜ್ಯದಲ್ಲಿಯೇ ನೀರಿನ ಸಮಸ್ಯೆ ಇದ್ರೂ ಕೂಡ ನೆರೆ ರಾಜ್ಯ ತೆಲಂಗಾಣಕ್ಕೆ ಆಲಮಟ್ಟಿ ನೀರು ಹರಿಸ್ತಾ ಇದೆ. ಇದು ಜಿಲ್ಲೆಯ ಜನರಿಗೆ ಮಾಡುತ್ತಿರುವ ಅನ್ಯಾಯವಾಗಿದೆ. ಪ್ರತಿ ವರ್ಷ ಬೇಸಿಗೆ ಬಂದ್ರೆ ತಾಲೂಕಿನಲ್ಲಿ ಕುಡಿಯುವ ನೀರಿಗಾಗಿ ಜನ ಜಾನುವಾರುಗಳು ತೊಂದರೆ ಅನುಭವಿಸ್ತಾ ಇವೆ. ಇದಕ್ಕೆ ಶಾಶ್ವತ ಪರಿಹಾರ ಕಲ್ಪಿಸುವ ಕೆಲಸ ರಾಜ್ಯ ಸರ್ಕಾರ ಮಾಡುತ್ತಿಲ್ಲ ಎಂದು ಆರೋಪಿಸಿದರು. ಸುಮಾರು ಒಂಬತ್ತು ವರ್ಷ ಹಿಂದೆ ಗುತ್ತಿ ಬಸವಣ್ಣ ಏತ ನೀರಾವರಿ ಯೋಜನೆ ಕಾಲುವೆ ವಸಂತನಗರ ಹಂಜಿಗಿ ಗ್ರಾಮದಿಂದ ಜಳಕಿ ಗ್ರಾಮದ ವ್ಯಾಪ್ತಿಯವರೆಗೆ ಸಬ್ ಕಾಲುವೆ ಹಾದು ಹೋಗಿದ್ದು, ಗುತ್ತಿ ಬಸವಣ್ಣ ಉಪಕಾಲುವೆಗೆ ನೀರು ಹರಿಸಬೇಕೆಂದು ಆಗ್ರಹಿಸಿ ರೈತರು ತಹಶೀಲ್ದಾರ್ ಬಿಎಸ್ ಕಡ್ಬಾವಿ, ಕೆಬಿಜಿಎನ್ಎಲ್ ಅಧೀಕ್ಷರು ಅಭಿಯಂತರ ಮನೋಜ್ ಕುಮಾರ್ ಗಡ್ಬಳ್ಳಿ ಅವರಿಗೆ ಮನವಿ ಸಲ್ಲಿಸಿದರು. ಇಲ್ಲಿಯವರೆಗೆ ಮೇಲಿನ ಗ್ರಾಮಗಳ ವ್ಯಾಪ್ತಿಯಲ್ಲಿ ಒಂದು ಹನಿ ನೀರು ಬಂದಿರುವುದಿಲ್ಲ. ಸುಮಾರು ಒಂಬತ್ತು ವರ್ಷ ಕಳೆದರೂ ಕಾಲುವೆಗೆ ನೀರು ಹರಿಯದೇ ಇರುವುದು ನಮ್ಮ ಭಾಗದ ರೈತರು, ಸಾರ್ವಜನಿಕರ ದುರದೃಷ್ಟಕರ ಸಂಗತಿ. ಇಲ್ಲಿಯವರೆಗೆ ನ್ಯಾಯ ಸಿಕ್ಕಿಲ್ಲ. ಈ ಗ್ರಾಮ ವ್ಯಾಪ್ತಿಗೆ ಬರುವ ಎಲ್ಲ ಬಾವಿ, ಬೋರ್ವೆಲ್ಗಳು ಬತ್ತಿ ಹೋಗಿವೆ. ನೀರಿನ ಯಾವುದೇ ಮೂಲ ಸೌಕರ್ಯ ಇರುವುದಿಲ್ಲ. ಈ ಭಾಗದ ರೈತರು ಬದುಕು ತುಂಬಾ ಕಷ್ಟಕರವಾಗಿದೆ. ರೈತರು ಹಲವು ಬಾರಿ ಮನವಿ ಮಾಡಿದರೂ ಕೂಡ ಯಾವುದೇ ಪ್ರಯೋಜನ ಆಗಿರುವುದಿಲ್ಲ. ಕೂಡಲೇ ಭಾಗದ ರೈತರ ನೋವನ್ನ ಆಲಿಸಿ ಸರ್ಕಾರ ಈ ಭಾಗದ ರೈತರ ಧ್ವನಿಗೆ ಸ್ಪಂದಿಸಿ ಕಾಲುವೆಗೆ ಒತ್ತಾಯಿಸಿದ್ರು. ನೀರು ಹರಿಸಬೇಕು ಎಂದು ನಂತರ ತಹಶೀಲ್ದಾರ್ ಬಿಎಸ್ ಕಡಬಾವಿ, ಕೆಬಿಜಿಎನ್ಎಲ್ ರಾಂಪುರ್ ಅಧ್ಯಕ್ಷರು ಅಭಿಯಂತರ ಮನೋಜ್ ಕುಮಾರ್ ಗಡಬಳ್ಳಿಗೆ ಮನವಿ ಸಲ್ಲಿಸಿದರು. ಪಾದಯಾತ್ರೆಯಲ್ಲಿ ಹನುಮಂತರಾಯಗೌಡ ಪಾಟೀಲ್, ಅಪ್ಪುಗೌಡ ಪಾಟೀಲ್, ಮರ್ಯಪ್ಪ ಗಿರಣಿ ವಡ್ಡರ್ ಸೇರಿದಂತೆ ಅಂಜುಟ್ಗಿ, ಬೂದಿಹಾಳ, ಬತುಕುಣಿಕೆ, ಐರ್ಸಂಗ, ಜಳಕಿ, ಇಂಡಿ ರೈಲು ನಿಲ್ದಾಣ ಗ್ರಾಮಸ್ಥರು ಎಲ್ಲರೂ ಕೂಡ ಭಾಗವಹಿಸಿದ್ರು.
ಹೋರಾಟದಲ್ಲಿ ಪಾಲ್ಗೊಂಡಿರುವಂಥ ಹಂಜಿಗಿ, ಚೌಡ್ಯಾಳ, ಬಬಲಾದ್, ಚಿಕ್ಕಜೇನೂರು, ಇಂಡಿ ರೈಲ್ವೆ ಸ್ಟೇಷನ್, ಅಂಜುಟಗಿ, ಬತಗುಣಕಿ, ಬೈರುಣಿಗಿ ಹಾಗೂ ಬೂದ್ಯಾಳ ಗ್ರಾಮದ ಹಾಗೂ ಇನ್ನಿತರ ಗ್ರಾಮಗಳಿಂದ ಆಗಮಿಸಿದ ಎಲ್ಲ ಎಲ್ಲ ರೈತ ರೈತರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ನಾವು ಸುಮಾರು ಎರಡು ಸಾವಿರದ ಹದಿನಾರರಲ್ಲಿ ಅವತ್ತಿನ ನೀರಾವರಿ ಮಂತ್ರಿಗಳಾದಂಥ ಎಂ ಬಿ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾಲುವೆ ಭೂಮಿ ಪೂಜೆಯನ್ನು ಬೂದ್ಯಾಳ ಗ್ರಾಮದ ಬಸವೇಶ್ವರ ನಗರದಲ್ಲಿ ಅವತ್ತಾಯಿತು. ಅದಾದ ನಂತರ ಸುಮಾರು ಎರಡು ವರ್ಷದಾಗ ಹದಿನಾರು ಹದಿನೇಳನೇ ಇಸ್ವಿಯೊಳಗೆ ಕಾಲುವೆಗಳು ಕಂಪ್ಲೀಟ್ ಆದವು. ಆದ್ರೆ ಸುಮಾರು ಒಂಬತ್ತು ವರ್ಷ ಆಯಿತು. ಇವತ್ತು ರೈತರು ಲ್ಯಾಂಡ್ ಕನ್ಸಲ್ಟ್ ಕೊಟ್ಟರು, ಇವತ್ತು ಅಧಿಕಾರಿಗಳಿಗೆ ಕೆನಲ್ ಮಾಡ್ಲಿಕ್ಕೆ ಎಲ್ಲ ರೀತಿಯಾದ ಸಹಕಾರ ಕೊಟ್ಟರು. ಅವ್ರೇನು ಮಾಡ್ಕೊಳಕ್ ತಯಾರಿದ್ದಿದ್ದಿಲ್ಲ, ಅವ್ರಿಗೇನು ದುಡ್ಡು ಹರಕತ್ತಾಗಿ ಅವ್ರು ಕೊಡ್ಲಿಲ್ಲ. ನಮ್ಗೇನೋ ಈ ಭಾಗದೊಳಗೆ ನೀರಾವರಿ ಆದ್ರೆ ನಮ್ಮೆಲ್ಲರ ಒಂದು ಭಾಳ ರೈತರ ಭಾಳ ಹಸನಾತ ಅನ್ನುವಂಥ ಒಂದು ದೃಷ್ಟಿಯೊಳಗೆ ಇವತ್ತು ಸರ್ಕಾರ ಏನು ನಿಗದಿ ಮಾಡಿರೋ ಅದೇ ರೀತಿ ಒಂದು ಈ ಕನ್ಸಲ್ಟ್ ಕೊಟ್ಟು ಅದೇ ಅಮೌಂಟ್ ತೊಗೊಂಡು ಅವರೆಲ್ಲ ಕೊಟ್ಟರು. ಆದ್ರೆ ಸರ್ಕಾರ ಏನು ಮಾಡ್ತು, ಕಾಲುವೆ ಮಾಡ್ತು, ಟೆಂಡರ್ಗಳು ಕರೆದ್ರು, ಗುತ್ತಿಗೆದಾರರು ಸರಿಯಾಗಿ ಕೆಲಸ ಮಾಡಿದ್ರು ಮಾಡಲಿಲ್ಲ, ಅವ್ರು ಯಾರೂ ವಿಚಾರ ಮಾಡಲಿಲ್ಲ. ಇವತ್ತು ಅಧಿಕಾರದಲ್ಲಿ ಇರುವಂತಹ ಒಂದು ಜನಪ್ರತಿನಿಧಿಗಳು ಎಲ್ಲರೂ ಇವತ್ತೇನು ಮಾಡಿದ್ರು, ಅವಾಗ ಏ ತಮ್ಮ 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 ಪರ್ಸೆಂಟೇಜ್ ತೊಗೊಂಡು ಅವ್ರ ಕಾಮಗಾರಿ ಹೆಂಗಾಗ್ಯಾವ ಅನ್ನೋದು ಸುದ್ದಕ್ಕೆ ನೋಡ್ಲಾರ್ದೆ ಅವತ್ತಿನ ಕೆಲಸ ಮುಗಿಸಿದ್ರು. ಆದ್ರೆ ಸತತವಾಗಿ ಒಂಬತ್ತು ವರ್ಷಗಳ ಪರ್ಯಂತ ಇವತ್ತು ಒಂದು ಹನಿ ನೀರು ಆ ಒಂದು ಭಾಗಕ್ಕೆ ಬಂದು ಮುಟ್ಲಾರ್ದು ಎಂಥ ವಿಪರ್ಯಾಸ ಅನ್ನುವಂಥ ವಿಚಾರ ನಾವೆಲ್ಲರೂ ಮಾಡ್ಬೇಕಾಗ್ತದೆ. ಇವತ್ತು ಅವರಲ್ಲಿ ಒಂದು ಮನವಿಯನ್ನು ಮಾಡ್ಕೋತೀನಿ, ಈ ನೀರಾವರಿ ಸಲುವ ಇದನ್ನ ಸಮರ್ಪಕವಾಗಿ ನಾವು ನೀರು ಹರಿಸಿ ಮುಂದಿನ ಒಂದು ಸೀಸನ್ಗೆ ನಾವು ಸರಿಯಾಗಿ ರೈತರಿಗೆ ನೀರು ಕೊಡುವಂಥ ವಿಚಾರ ಮಾಡಬೇಕು. ಅದಕ್ಕಾಗಿ ಬರುವಂಥ ತೊಂದರೆಗಳೇನು ಅದು ಅಧಿಕಾರಿಗಳ ಜೊತೆ ಚರ್ಚಿಸಿ ಅದಕ್ಕೆ ಇವತ್ತು ಈ ಒಂದು ಕೆಲಸಕ್ಕೆ ಒಂದು ಕಾಯಕಲ್ಪ ಕೊಡೋದ್ರ ಮುಖಾಂತರ ಎಲ್ಲರ ಜಮೀನುಗಳಿಗೆ ನೀರು ಹರಿಸುವಂಥ ಒಂದು ಕೆಲಸ ತಾವು ಮಾಡ್ತೀರಿ ಅನ್ನುವಂಥ ಒಂದು ವಿಚಾರ ನನಗದ. ಬರೀ ಇವತ್ತು ಇಂಡಿ ಜಿಲ್ಲಾ ಮಾಡೋದ್ರಿಂದ ನಮಗೇನಾಗೋದಿಲ್ಲ. ಇಂಡಿ ಜಿಲ್ಲಾ ಮಾಡಬೇಕಾಗಿತ್ತಂದ್ರೆ ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ಗಳು ಎಲ್ಲ ಅದಾವ. ಇವತ್ತು ಜಿ ಎಸ್ ಪಿ ಆಫೀಸ್ ಅದ, ಎ ಸಿ ಕಚೇರಿ ಅದ, ಇಡೀ ಬಾಬು ಸಿಟಿಗೆ ಮುದ್ದೆ ಈ ಕಡೆ ಇಲ್ಲ. ಇಂಡಿ ಒಳಗೆ ತಾನಾಗಿನೇ ಸ್ವತಂತ್ರ ಭಾರತ ಬಂದ ಬಳಿಕ ಇವತ್ತು ಇಂಡಿ ಒಳಗೆ ತಾನಾಗಿನೇ ಅದಾವು. ಇವತ್ತು ಅಂತ ಒಂದು ರೈಲ್ವೆ ಸ್ಟೇಷನ್ ಇರ್ಬೋದು, ಇವತ್ತು ಜಿಲ್ಲೆ ಆಗಲಿಕ್ಕೆ ಅದಕ್ಕೆ ಏನು ಯೋಗ್ಯತೆ ಇರಬೇಕು, ಎಲ್ಲ ಅರ್ಹತೆಗಳು ಅದಾವ. ತಾವು ಶಾಸಕರಾಗಿ ಅದ್ರ ಪ್ರಯತ್ನ ಪಡಬೇಕು, ವಿಧಾನಸಭೆಯಲ್ಲಿ ಅದ್ರ ಬಗ್ಗೆ ಧ್ವನಿ ಎತ್ತಬೇಕು. ಅದು ನೀವು ಮಾಡಿರಿ, ನಿಮ್ಗೆ ಶ್ಲಾಘನೆ ಹೇಳ್ತೀನಿ. ಆದ್ರೆ ಈ ವಿಚಾರವಾಗಿ ಮೊದಲು ಅನ್ನ ಕೊಡುವಂಥ ರೈತರಿಗೆ ಏನು ಸಮಸ್ಯೆ ಅದ ಅನ್ನುವಂಥ ವಿಚಾರವಾಗಿ ಅದೆಲ್ಲ ಜಿಲ್ಲಾ ತಗೊಂಡು ಏನು ಮಾಡೋದು, ನಮ್ಗೆ ಕೂರಿಗೆ ಇಲ್ಲ ಅಂದ್ರೆ ನಾವು ಎಲ್ಲ ಗುಳೆ ಹೋಗುವಂಥ ಪರಿಸ್ಥಿತಿ, ನಮ್ಗೆ ಭೂಮಿ ಹಗ್ಗಾರ. ಯಾಕಂದ್ರೆ ನಾ ಬೂದ್ಯಾಳದೊಳಗೆ ನೋಡ್ತೀನಿ ದಿವಸ. ಮುಂದಿನ ದಿನಮಾನದಾಗ ನಾವು ಆಲ್ಮಟ್ಟಿಗೆ ಒಂದು ಎಂ ಡಿ ಆಫೀಸ್ ತನಕ ನಾವೆಲ್ಲ ಪಾದಯಾತ್ರೆ ಮಾಡಬೇಕಾಗ್ತದೆ. ತಮ್ಮೆಲ್ಲರ ಸಹಾಯ ಸಹಕಾರ ಇರ್ತದೆ ಅನ್ನುವಂಥ ವಿಚಾರ ತಮ್ಮ ಮುಂದೆ ಇಡ್ತಾ ಈ ವೇದಿಕೆ ಮುಖಾಂತರ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕೆ ತಮ್ಮೆಲ್ಲರಿಗೆ ಅನೇಕ ಕೃತಜ್ಞತೆ ಹೇಳುವುದ್ರ ಜೊತೆ.
ಅಂದಂಗ ಈ ಬಿಜಾಪುರ ಬಗ್ಗೆ ಯಾರು ಏಳು ಮಂದಿ ಕಾಂಗ್ರೆಸ್ ಒಳಗ ಉಸ್ತುವಾರಿ ಮಂತ್ರಿಗಳು ಇಲ್ಲಿ ಕಣ್ ತೆರಲಿಲ್ಲ. ಯಾಕಂದ್ರೆ ಕಣ್ ತೆರಿಬೇಕಾದ್ರೆ ಹನುಮಂತರೇಗೌಡ ಅದಾರ, ಮತ್ತ ನಮ್ಮ ಅಪ್ಪುಗೌಡ ಅದಾರ, ಸಿದ್ದು ಸಾವ್ಕಾರ ಅದಾರ, ಅನೇಕ ರೈತರ ಮುಖಂಡರು ಇಲ್ಲಿ ಎಲ್ಲಾರು ಇದ್ರಿ. ಯಾಕಂದ್ರೆ ನಾವೇನು ಹೋರಾಟ ಮಾಡ್ಲಿಕ್ಕೆ ಎಂದೂ ಹೆದರಲ್ಲ. ಯಾಕಂದ್ರೆ ಕೇಸ್ ಹಾಕೊಳಕ್ ಬಿ ಸದಸ್ಯ ಇದ್ದಿದ್ದು. ಯಾಕಂದ್ರೆ ನಮ್ ಬೀದಿ ಪಂಡ್ರ ಅದಾರ, ಯಾವ ಏನ ದುರ್ದೈವ ನಮ್ಮದು ಬಿದ್ದು ಹೋದೆವು. ಅವ್ರು ಆರಿಸಿ ಬಂದ್ರ ಅಂದ್ರೆ ಈ ಪರಿಸ್ಥಿತಿ ನಮ್ಮ ತಾಲೂಕಿಗೆ ಬರ್ತಿದ್ದಿಲ್ಲ.
ಯಾಕೆ ವಿಚಾರ ಮಾಡ್ರಿ, ಎಂತವ್ರು ಬೇಕಂದ್ರ ಈಗ ಹನ್ನೆರಡು ಕಿಲೋಮೀಟರ್ ನಡ್ಕೋತ ಬಂದ್ರು, ಈ ನಡ್ಕೋ ಎ ಸಿ ಗಾಡ ತಿರ್ಗ್ಯಾರಂತ ಈ ತಾಲೂಕಿಗೆ ಲೀಡರ್ ಬೇಕಾಗ್ಯದ. ಯಾಕಂದ್ರ ಇನ್ನು ಮುಂದ ಎಲ್ಲರೂ ಕೂಡಿ ಇದೊಂದು ಯಶಸ್ವಿ ಮಾಡಿ ಕೊಡ್ತೇವೆ ಅಂತ ಹೇಳಿ ನಿಮ್ಗ ಈ ಸಭೆ ಮುಖಾಂತರ ನಿಮ್ಗೆ ಹೇಳ್ಕೊಡ್ತೇವೆ. ಯಾಕಂದ್ರ ಏನಾಗತ್ತದ ಅಂದ್ರ ರೈತರ ಬಗ್ಗೆ ಯಾರು ಕಾಳಜಿ ಮಾಡತ್ತೀರಿ. ಹನುಮಂತಗೌಡರು ಊರು ಅಂದ್ರು ನಮ್ಮ ಅಪ್ಪಗೌಡರು. ಯಾಕೆ ಎಲ್ಲರೂ ಕೆನಲ್ ಬಂದ್ರು ಪ್ರಾಬ್ಲಮ್ ಮಾಡತ್ತಿದ್ದೆವು. ಯಾಕೆ ಅದು ಯಾರಿಗ್ ಗೊತ್ತಿಲ್ಲ. ಬರೀ ಎಲ್ಲರೂ ಬರೀ ಏನಾಗತ್ತದ ಅಂದ್ರೆ ನೀರ್ ಬರ್ತದ ಬಿಡು, ಯಾರ ಖಾತಿಗೆ ಅವ್ರು ಮಾಡ್ತಾರಂದ್ರ ನೀವೆಲ್ಲ ಒಕ್ಕಟ್ಟಿನಿಂದ ಈ ಇನ್ನು ಮುಂದೆ ಹೋರಾಟ ಮಾಡಿ ಇದು ತೋರ್ಸು ಬಿಟ್ಟು ಅಂದ್ರ ನೀರ್ ಬರ್ತಾ ಅಂತ ಮುಖಾಂತರ ಎಲ್ಲ ರೈತರಿಗೆ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಇಂಡಿ ತಾಲೂಕಿನ ಸುಮಾರು ಮುಂಜಾನೆ ಒಂಬತ್ತು ಗಂಟೆಯಿಂದ ಅಂಜುಟಿ ಗ್ರಾಮದಿಂದ ಹಾಗೂ ಮುಂಜಾನೆ ಒಂಬತ್ತು ಗಂಟೆಯಿಂದ ಬೂದ್ಯಾಳ ಯಲ್ಲಮ್ಮನ ಗುಡಿಯಿಂದ ಸುಮಾರು ಪಾದಯಾತ್ರೆಗಳ ಮೂಲಕ ಇಲ್ಲಿ ಇಂಡಿ ವಿಧಾನಸೌಧದ ಮುತ್ತಿಗೆ ಹಾಕುವ ಮೂಲಕ ಈ ಬರಗಾಲಕ್ಕೆ ತುತ್ತಾಗಿ ಗೂಳಿ ಹೋಗ್ತಕ್ಕಂಥ ರೈತರ ಜಮೀನುಗಳಿಗೆ, ಜಾನುವಾರುಗಳಿಗೆ ಕುಡಿಯುವ ನೀರಿನ ಪೂರೈಕೆ ಮಾಡಬೇಕು ತಿಳ್ಕೊಂಡು ತಾವು ಅಂಗಲಾಚಿಯಿಂದ ಬರಗಾಲದಿಂದ ಸುಡುವಂತ ಬಿಸಿಲಲ್ಲಿದ್ದರೂ ಕೂಡ ಕುಡಿಯುವ ನೀರನ್ನ ಇಲ್ಲಿ ನೀರು ಕುಡಿಯದೆ ಬರಗಾಲಿನಿಂದ ತಮ್ಮ ನೋವನ್ನ ಈ ತಾಲೂಕು ಆಡಳಿತ ಮಂಡಳಿಗೆ ಇವತ್ತು ಮನವಿಯನ್ನು ಸಲ್ಲಿಸಲಿಕ್ಕೆ ತಾವೆಲ್ಲ ರೈತರು ಬರಗಾಲದಿಂದ ಬಂದಿದ್ದೀರಿ, ಸುಡುವ ಬಿಸಿಲಲ್ಲಿ ಬಂದಿದ್ದೀರಿ. ನಿಮ್ಗೆಲ್ಲರೂ ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ನನ್ನ ಪತ್ರಿಕಾ ಮಾಧ್ಯಮದ ಗುರುಗಳು ಕೂಡ ಬಂದಿದ್ದಾರೆ, ಅವರು ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸಿ, ಯಾವ ಸುಮಾರು ಒಂಬತ್ತು ವರ್ಷಗಳಿಂದ ಈ ಭಾಗದಲ್ಲಿ ಗುತ್ತಿ ಬಸವಣ್ಣ ಕಾಲುವೆಯನ್ನು ತೆಗೆದಿದ್ದೀರಿ. ಯಾವ ಯಾವ ತಾಂಬ ತಾಂಬ ಬೆಲ್ಕಳ್ಳಿ, ಸಿರ್ಕನಹಳ್ಳಿ, ತರವಲಗ, ಚಿಕ್ ರೂಗಿ, ಹಂಜಗಿ, ಚಿಕ್ಕಬೇಂದ್ರ, ಚೌಡಾಳ ಹಾಗೂ ಇವತ್ತೇನು ಬೂದ್ಯಾಳ, ಐಸಂಗ, ಇಂಡಿ, ಇವತ್ತೇನು ಅಂಜುಟಗಿ ಮಾರ್ಗದ ಕಲ್ಲಡಕ್ಕೆ ಹೋಗಿ ಕೊಡ್ತಕ್ಕಂಥ ಗುತ್ತಿ ಬಸವಣ್ಣ ಕಾಲುವೆ ಒಂದು ಕೊನೆಯವರೆಗೆ ನೀರನ್ನು ಹರಿಸಬೇಕು. ನಮ್ಮ ಜಮೀನುಗಳಿಗೆ ನೀರನ್ನು ಪೂರೈಕೆ ಮಾಡೋದ್ರಿಂದ ನಮ್ಮ ದನಕರುಗಳು ಕೂಡ ಇವತ್ತು ಬದುಕ್ತವೆ, ನಾವು ಕೂಡ ಬದುಕ್ತೇವೆ ತಿಳ್ಕೊಂಡು ತಮ್ಮ ಕಳಕಳಿಯ ಮನವಿಯನ್ನು ತಗೊಂಡು ಇವತ್ತು ನಾವು ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಈಗಾಗಲೇ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಅಪ್ಪಗೌಡರು ಪಾಟೀಲ್ ಮಾತನಾಡಿದ್ದಾರೆ. ನಮ್ಮ ಹಿಂದಿನ ತಾಲೂಕು ಪಂಚಾಯತ್ ಸದಸ್ಯರು ನನ್ನ ಆತ್ಮೀಯರಾಗಿರ್ತಕ್ಕಂಥ ಹನುಮಂತರೇಗೌಡ ಪಾಟೀಲ್ ಕೂಡ ಮಾತನಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಬದ್ಗುಂಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಿದ್ದು ನಿಚ್ಚಾಳ್ ಅವರು ಮಾತನಾಡಿದ್ದಾರೆ. ನಮ್ಮ ರೈತ ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ ಮರಪ್ಪಣ್ಣ ಗಿಣ್ಣೆವಟರು ಕೂಡ ಮಾತನಾಡಿದ್ದಾರೆ. ಇನ್ನೊಬ್ಬರು ನಮ್ಮ ರೈತ ಮುಖಂಡರಾಗಿರ್ತಕ್ಕಂಥ ಬಸು ಹಂಜಿಗೆ ಅವರು ಕೂಡ ಮಾತನಾಡಿದ್ದಾರೆ. ನಮ್ಮ ಕಾಡೇಗೌಡ ಸರ್ ಅವರು ಈ ಒಂದು ಹೋರಾಟವನ್ನ ನೇತೃತ್ವವನ್ನು ವಹಿಸಿ ಸುಮಾರು ನಿನ್ನೆವರೆಗೆ ಎರಡು ದಿನಗಳ ಕಾಲ ಏನು ಇವತ್ತ ಸೌಕರ್ಯ
ಕುಂದ್ರಿ ಕುಂದ್ರಿ ದಿನಗಳವರೆಗೆ ರೈತರನ್ನ ಜಾಗೃತಿ ಎಬ್ಬಿಸಿ ನಮ್ಮ ಶರಣು ಡೆಂಗಿಯವರು, ಬಸ್ಸು ಕೌಡಿಯವರು, ನಮ್ಮೆಲ್ಲ ನಮ್ಮ ಕಸ್ತೂರಿ ನೇತೃತ್ವದಲ್ಲೆಲ್ಲ ತಾಯಂದಿರು, ಇವತ್ತೆಲ್ಲ ನಮ್ಮ ಚಿಕ್ಕಬೇಂದ್ರ, ಬೂದೇಳ, ಅಂಜುಟ್ಗಿ, ಇವತ್ತೆಲ್ಲ ನಾವು ಚೌಡಾಳ ಸುತ್ತಮುತ್ತಲಿನ ಎಲ್ಲ ಬಂದಿರತಕ್ಕಂಥ ರೈತ ಬಂಧುಗಳು ತಾವೆಲ್ಲ ಬಂದಿದ್ದೀರಿ. ಈಗಾಗಲೇ ನಮ್ಮ ತಹಸೀಲ್ದಾರ್ ಸಾಹೇಬರು ಇವತ್ತು ದಕ್ಷ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ನಮ್ಮ ಕೆ ಬಿ ಸಿ ಅಧಿಕಾರಿಗಳು ಮನೋಜ್ ಕುಮಾರ್ ಅವರು ಮಾತಾಡಿದರು. ಮುಂಜಾನೆ ನಾವು ಬರ್ತಿದ್ದೇವೆ, ಹತ್ತು ಮಿನಿಟ್ ಬರ್ತೀನಿ ಅಂದ್ರೆ ತಾವು ಇಲ್ಲೇ ಬಂದಿರ್ಬೇಕು, ಅವರು ಕೂಡ ಬರ್ತಾ ಇದ್ದಾರೆ. ಇವತ್ತ ನಾವು ಯಾಕೆ ಬಂದಿದ್ದೀವಪ್ಪ ಅಂದ್ರೆ, ಅವರೊಂದು ಬರಗಾಲಕ್ಕೆ ತುತ್ತಾಗಿ ಗೋಳಿ ಹೋಗ್ತಕ್ಕಂಥ ಪರಿಸ್ಥಿತಿ ಒಳಗೆ ಅನೇಕ ರೈತ ಪರವಾಗಿರ್ತಕ್ಕಂಥ ಹೋರಾಟ ಕೂಡ ಈ ಭಾಗದಲ್ಲಿ ಆಗಿವೆ. ಅನೇಕ ಇವತ್ತು ರೇವಣ ಸಿದ್ದೇಶ್ವರ ಏತ ನೀರಾವರಿ ಆಗುವ ಮೂಲಕ ಈ ಭಾಗಕ್ಕೆ ಬರಗಾಲವನ್ನು ತಪ್ಪು ಹೋಗಬೇಕು. ಇವತ್ತು ಗುತ್ತಿ ಬಸವಣ್ಣ ಕಾಲುವೆ ಮೂಲಕ ಈ ಹದಿನ ಹದಿನೈದು ಹಳ್ಳಿಗಳಿಗೆ ನೀರಾವರಿಯನ್ನು ಹರಿಸಬೇಕು. ಇವತ್ತು ತಿರುಗುಂದಿ ಬ್ಯಾಂಕ್ ಮೂಲಕ ಹದಿನೆಂಟು ಕೆರೆಗಳನ್ನು ತುಂಬಬೇಕು ಅಂತಕೊಂಡು ಅನೇಕ ಹೋರಾಟಗಳನ್ನು ಮಾಡುವ ಮೂಲಕ ಇವತ್ತು ನಾವು ಈ ಭಾಗದಲ್ಲಿ ರೈತರು ಅನೇಕ ಹೋರಾಟವನ್ನು ಪ್ರತಿಫಲವಾಗಿ ಇವತ್ತು ಗುತ್ತಿ ಬಸವಣ್ಣ ಕಾಲುವೆ ಹರಿದದ್ರಿ. ಇವತ್ತು ಗುತ್ತಿ ಬಸವಣ್ಣ ಕಾಲುವೆ ಹರಿದದ. ಇವತ್ತು ಅಂಜುಟಗಿ, ಬೂದ್ಯಾಳ, ಚಿಕ್ಕಬೇಂದ್ರ, ಇವತ್ತೇನು ಬತ್ಕುಣಿಕಿ ಕಲ್ಲಾಡ್ತಾನೆ ಹೋಗ್ತಕ್ಕಂಥ ಕುಡ್ಲಿಕ್ಕೆ ನೀರಿಲ್ಲ, ಬರೇ ಕಾಲುವೆ ಮಾಡ್ರೆ ಬಿಲ್ ತೆಗ್ದಾರ, ರೈತರಿಗಿನ ಪರಿಹಾರ ಕೊಟ್ಟಿಲ್ಲ. ಇವತ್ತ ಅವೆಲ್ಲ ನೀರನ್ನು ಹರಿಸಬೇಕು ಅಂತ ತಿಳ್ಕೊಂಡು ಇವತ್ತು ಸಾಕಷ್ಟು ಆಲಿಮಟ್ಟಿ ಒಳಗೆ ನೀರದ ನೀರನ್ನದ ಇವತ್ತು ಆಂಧ್ರ ಪ್ರದೇಶ ಹೋಗ್ತದ. ಆ ನೀರನ್ನ ಇವತ್ತ ನಮ್ಮ ಕಾಲುವೆಗೆ ಕೊನೆ ಹಳ್ಳಿಯವರಿಗೆ ನೀರು ಹರಿಸಬೇಕಂತ ತಿಳ್ಕೊಂಡು ಇವತ್ತೆಲ್ಲ ರೈತರು ಸುಡುವ ಬಿಸಿಲಲ್ಲಿ ಇವತ್ತು ಮನವಿಯನ್ನು ಮಾಡಿ ಬಂದಿದ್ದಾರೆ. ಅದಕ್ಕಾಗಿ ನಾನು ಇವತ್ತು ಕಳಕಳಿಯಿಂದ ಮನವಿ ಮಾಡ್ತೇನೆ, ಈ ಭಾಗಕ್ಕೆ ನೀರಾವರಿ ಆಗ್ಬೇಕಂತ ತಿಳ್ಕೊಂಡು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾವು ಸಾವಿರಾರು ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ಇಲ್ಲೇ ತಹಸೀಲ್ದಾರ್ ಕಚೇರಿ ಎದುರುಗಡೆ ಸುಮಾರು ನಲವತ್ತಾರು ದಿನಗಳ ಹೋರಾಟ ಮಾಡಿದೆವು, ರೈಲ್ವೆ ಬಂದ್ ಮಾಡಿದೆವು, ಹಾವೇ ಬಂದ್ ಮಾಡಿದೆವು. ಇವತ್ತು ನಮ್ಮ ಮರೆಯಪ್ಪಣ್ಣ ನಾವೆಲ್ಲ ಜೈಲಿಗೆ ಹಾಕಿದ್ರು, ಒಂದೂರ ಐವತ್ತೆರಡು ಮಂದಿ ಕೇಸ್ ಆಯಿತು. ಇವತ್ತು ನ್ಯಾಷನಲ್ ಹೈವೇ ಬಂದ್ ಮಾಡಿದೆವು, ಐವತ್ತೆರಡು ಹೆದ್ದಾರಿ ಅಲ್ಲಿ ಕೂಡ ನಮಗೆಲ್ಲ ಅರೆಸ್ಟ್ ಮಾಡಿ ಒಳಗೆ ಹಾಕಿದ್ರು. ಆದ್ರೆ ಇವತ್ತ ಆ ಹೋರಾಟದ ಪ್ರತಿಫಲ ಇವತ್ತು ಹದಿನೈದು ಹಳ್ಳಿಗಳು ತಿರುಗುಲ್ ಬ್ಯಾಸ್ಗೆ ನೀರು ಬಿಟ್ಟರು. ಗುತ್ತಿ ಬಸವಣ್ಣ ಕಾಲುವೆ ಎಷ್ಟೋ ಜನ ಬರದಲ್ ಹತ್ತಿದ್ರು, ಆದ್ರೆ ನೀರು ಬಿಟ್ಟರು, ಅರ್ಧ ತನ ಬಿಟ್ಟರು. ನಮ್ದು ಒಂದೇ ಒಂದು ಆಸೆ ಅದು, ಇವತ್ತು ಅಂಜುಡಿ ಕೊನೆ ಹಳ್ಳಿಯವರಿಗೆ ನೀರು ಬಿಡಬೇಕಂತ ಇವತ್ತು ರೈತರ ಪಾದಯಾತ್ರೆ ಮೂಲಕ ನಮ್ಮ ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದೆ. ಬಂಧುಗಳೇ, ಇವತ್ತು ನಾನು ಹೇಳ್ತೀನಿ, ನಾನು ಎಲ್ಲ ನನ್ನ ರೈತ ಬಂಧುಗಳು, ನಾನು ಕೂಡ ಇವತ್ತ ಆರು ಕಿಲೋಮೀಟರ್ ಪಾದಯಾತ್ರೆ ನನಗೆ ಎರಡು ಗುಳಿ ಬಂದವು ಕಾಲಿಗೆ, ನಿಮ್ಮ ಪರಿಸ್ಥಿತಿ ಹೆಂಗೆ ಬಂದವು ಗೊತ್ತಿಲ್ಲ. ಅದಕ್ಕಾಗಿ ತಮ್ಮ ಕಳ್ಕಳಿ ನೋವನ್ನು ಹೇಳಿಕೆ ಇವತ್ತೆಲ್ಲ ರೈತರು ಸುಡು ಬಿಸಿಲಿನಲ್ಲಿ ಇವತ್ತ ನೀರು ಕೂಡ ಕುಡಿಯದೆ ಅನ್ನ ಕೂಡ ಮುಟ್ಟದೆ ಇವತ್ತು ತಮ್ಮ ನೋವನ್ನ ತಾಲೂಕು ಆಡಳಿತ ಮುಖಾಂತರ ಜಿಲ್ಲಾ ಆಡಳಿತ ಮೂಡಿಸಲಿಕ್ಕೆ ತಾವೆಲ್ಲ ಬಂದಿದ್ದೀರಿ. ನಾನು ಹೇಳ್ತೀನಿ, ಇವತ್ತು ನಮ್ಮ ತಾಲೂಕು ಅಧ್ಯಕ್ಷ ಅಧಿಕಾರಿಗಳು ಇವತ್ತ ಕೂಡಲೇ ಇವತ್ತೇನು ಇವತ್ತು ಗುತ್ತಿ ಬಸವಣ್ಣ ಕಾಲುವೆಗೆ ಅಲ್ಲಿ ಇಲ್ಲಿ ಇವತ್ತು ಕೆಲವು ಮುಳ್ಳು ತೆಗೆದಾರ, ಕೆಲವು ಮುಳ್ಳು ತೆಗೆದಿಲ್ಲ, ಕೆಲವು ಕಾಲುವೆ ಮಾಡ್ರ, ಇವತ್ತಿನ ಬಿಲ್ ಹೇಳ್ತಾರೋ ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕಾಗಿ ನಾವೆಲ್ಲ ಈ ಹೋರಾಟಗಾರರು ಇವತ್ತು ನಾವು ತೀರ್ಮಾನ ಮಾಡಿದೆವು. ಇವತ್ತು ನಮ್ಮ ತಾಲೂಕು ಆಡಳಿತಕ್ಕೆ ಇವತ್ತು ನೀರು ಸಿಗಲಿಲ್ಲ, ನಾವು ಬಿಡಲಿಲ್ಲ ಅಂದ್ರೆ ನಾವು ಆಗ ಅಪ್ಪುಗೌಡರು ಹೇಳಿದ್ರಲ್ಲ, ನಾವೆಲ್ಲ ಪ್ರತಿಯೊಬ್ಬರು ಸ್ವಾಭಿಮಾನ ರೈತರಿದ್ದೀರಿ, ನಾವು ಇದ್ರಟ್ಟೆ ಸತ್ರಟ್ಟೆ ಜೈಲಿಗೆ ಹೋದ್ರಟ್ಟೆ ಪ್ರತಿಯೊಬ್ಬರು ಸ್ವಾಭಿಮಾನದಿಂದ ನಾವು ಹೋರಾಟ ಮಾಡಬೇಕು.
ಇವತ್ತು ನಾವು ಸ್ವಾತಂತ್ರ್ಯ ಸುಮ್ಮ ಕೊಡಲಿಲ್ಲ. ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೆಂಟು ಸ್ವಾತಂತ್ರ್ಯ ಸಿಗಬೇಕು ಅನೇಕರು ಬ್ರಿಟಿಷರಿಂದ ಹೋರಾಟ ಮಾಡಿದ್ರು, ಅನೇಕರ ಪ್ರಾಣ ತೆತ್ತು ರಕ್ತದ ಕಾಲು ಬೆರೆತು ನಮ್ಮಂತ ರೈತರು ಅಮಾಯಕರು ಇವತ್ತು ದೇಶ ಅಭಿಮಾನಿಗಳು ದೇಶಕ್ಕಾಗಿ ಇವತ್ತು ಬ್ರಿಟಿಷರ ಗುಂಡಿಗೆ ಸತ್ತೋದ್ರು. ಇವತ್ತು ನಾವು ಸತ್ರು ಚಿಂತಿಲ್ಲ, ನಮಗೆ ನೀರು ಬರ್ಲಿಕ್ಕೆ ಚಿಂತಿಲ್ಲ, ನಮ್ಮ ಮಕ್ಕಳಿಗಾದ್ರೂ ಕೂಡ ನೀರು ಬರಲಿ, ನಮ್ಮ ದನಕರುಗಳಾದ್ರೂ ನೀರು ಸಿಗಲಿ ಅಂತಿಕೊಂಡು ನೀವು ತಾವೆಲ್ಲ ಸುಡುವಂಥ ಬಿಸಿಲಲ್ಲಿ ಬಂದಿರೋ ಬಂಧುಗಳೇ, ನಿಮ್ಮ ನೋವನ್ನ ಮನವರಿಕೆ ಮಾಡಲಿಕ್ಕೆ ಇವತ್ತು ತಾಲೂಕಾಡಳಿತಕ್ಕೆ ಬಂದಿದ್ದೇವೆ. ಅದಕ್ಕಾಗಿ ಇವತ್ತ ನನ್ನ ರೈತ ಬಂಧುಗಳಿಗೆ ಕೈ ಮುಗಿತೇನೆ. ಇವತ್ತು ನಮ್ಮ ಇಷ್ಟೇ ಹೋರಾಟ ನಿಲ್ಲೋದಿಲ್ಲ. ಪ್ರತಿಯೊಬ್ಬರಿಗೆ ಏನು ಒಂದು ಸಾವಿರಾರು ಜನ ನೀವು ಪಾದಯಾತ್ರೆ ಬಂದಿದ್ದೀರಿ. ಇವತ್ತು ಮುಂದಿನ ಮಾನಗಳಲ್ಲಿ ನಾವು ಆಲಿಮಟ್ಟಿಯವರಿಗೆ ಇಲ್ಲಿಂದ ಪಾದಯಾತ್ರೆ ಮೂಲಕ ಆಲಿಮಟ್ಟಿಗೆ ಮುತ್ತಿಗೆ ಹಾಕುವ ಮೂಲಕ ಇವತ್ತು ದೊಡ್ಡ ಹೋರಾಟವನ್ನು ಮಾಡಬೇಕಾಗ್ತದೆ. ತಾವೆಲ್ಲ ಜಾಗೃತ ಆಗಬೇಕಂತಕೊಂಡು ನಾನು ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ತೇನೆ. ಇದೇನು ಒಂದು ಪಕ್ಷದ ಹೋರಾಟ ಅಲ್ಲ, ಪಕ್ಷಾತೀತವಾಗಿ ರೈತರ ಸ್ವಾಭಿಮಾನಕ್ಕಾಗಿ ರೈತರ ನೋವನ್ನು ಆಲಿಸುವ ನಡೆದಿರ್ತಕ್ಕಂಥ ಹೋರಾಟ. ಅದಕ್ಕಾಗಿ ನನ್ನೆಲ್ಲ ರೈತರುಗಳು ಬಂಧುಗಳು ಬಂದಿದ್ದೀರಿ. ಕೂಡಲೇ ಇವತ್ತು ಕೆ ಬಿ ಎಲ್ ಆಫೀಸರ್ ಕೂಡ ಇಲ್ಲಿ ಮನೋಜ್ ಕುಮಾರ್ ಸಾಹೇಬ್ ಬರಬೇಕು. ನಮ್ಮ ರೈತರ ಪರಿಸ್ಥಿತಿಯನ್ನು ಈಡೇರಿಸಬೇಕು. ನೀರು ಬಿಡ್ತಿರೋ ಇಲ್ಲೋ, ಇಲ್ಲಾಂದ್ರೆ ಮುಂದಿನ ಹೋರಾಟವನ್ನು ನಾವು ಮಾಡಬೇಕಾಗ್ತದೆ ತಿಳ್ಕೊಂಡು ಇವತ್ತು ಹೇಳ್ತಾ, ಅನೇಕ ಇವತ್ತು ನಮ್ಮ ರೈತರ ಮುಖಂಡರುಗಳು ಕೂಡ, ರೈತ ಸಂಘದ ರೈತ ಮುಖಂಡರು, ಇವತ್ತೆಲ್ಲ ಸುತ್ತಮುತ್ತಲಿನ ರೈತರು ಕೂಡ ಮುಖಂಡರು ಇವತ್ತಿನ ಕೆಲವು ವಿಚಾರ ಪ್ರಚಾರ ಮುಟ್ಟಿಲ್ಲ. ಇನ್ನು ಇವತ್ತು ನಮ್ಮ ಚಿಕ್ಕಮಗಳೂರು, ಚೌಡಗಿ, ಚೌಡಾಳ, ಇವತ್ತು ಹಂಜಿಗಿ ಅಲ್ಲಿ ಕೂಡ ಇವತ್ತಿನ ಸಾವಿರ ನಮಗೆ ಕೇಳಿದ್ರಂತ ಫೋನ್ ಮಾಡ್ಲಾಗ್ತಾರೆ. ಅದಕ್ಕಾಗಿ ಇವತ್ತು ಅಂಜುಟಗಿ ಮಾರ್ಗದಿಂದ ಪಾದಯಾತ್ರೆ ಮೂಲಕ ಬೂದಾಳದ ಗ್ರಾಮದ ರೈತರು ಇವತ್ತು ಪಾದಯಾತ್ರೆ ಮೂಲಕ ಇಲ್ಲಿ ಬಂದು ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೀರಿ. ಅದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಕೂಡ ವಿನಂತಿ ಮಾಡ್ತೇನೆ, ನಮ್ಮ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಇವತ್ತು ಮುಂದೆ ಅವಕಾಶ ಕೊಡದೆ ನಮಗೆ ನೀರು ಬಿಡುವಂಥ ಕೊನೆ ಹಳ್ಳಿಯವರಿಗೆ ಅಂಜುಟಗಿ, ಚಳಕಿ, ಒಂದು ಕಲ್ಲಾದವರಿಗೆ ನೀರನ್ನು ಬಿಡಬೇಕು ಅಂತಕೊಂಡು ನಮ್ಮ ರೈತರ ಒಂದೇ ಕೂಗದ ಆ ಕೂಗನ್ನು ನೆರವೇರಿಸಬೇಕು ಅಂತಕೊಂಡು ಒತ್ತಾಯ ಮಾಡುತ್ತಾ ಇವತ್ತು ನನ್ನೆಲ್ಲ ರೈತ ಬಂಧುಗಳು, ಇವತ್ತು ನನಗೆ ಕಳೆದ ಎರಡು ಸಾವಿರದ ಇಪ್ಪತ್ತ ಮೂರು ದಿವಸ ನಾನು ಸೋತಿರ್ಬೋದು, ಆದರೆ ಸತ್ತಿಲ್ಲ. ನನ್ನ ಉಸಿರು ಈ ಭೂಮಿಯಿಂದ ಮೇಗುವವರೆಗೆ, ನನ್ನ ಶರೀರ ಮಣ್ಣಲ್ಲಿ ಮಣ್ಣುವವರೆಗೆ ನಿಮ್ಮ ಹೋರಾಟಕ್ಕಾಗಿ ನನ್ನ ಪ್ರಾಣ ಆದರೂ ಕೊಡ್ತೇನೆ ಬಂಧುಗಳೇ. ನೀವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ಜಾಗ್ರತಾಗಿ ಹೋರಾಟಕ್ಕೆ, ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕಾಗಿ ಹೋರಾಟ ಮಾಡೋಣ. ರೈತರ ಉಳಿವಿಗಾಗಿ, ನಮ್ಮ ಯುವಕರ ಉಳಿವಿಗಾಗಿ, ಜನ ಜನರ ಉಳಿವಿಗಾಗಿ, ನಾವು ಕುಡಿಯುವಂಥ ನೀರಿಗಾಗಿ, ನಾವು ಬದುಕಿಗಾಗಿ ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆಲ್ಲರೂ ಕೂಡ ಯಾರೇ ಇವತ್ತು ಒತ್ತಡ ಎಷ್ಟೋ ದಿನ ಸ್ಟ್ರೈಕಿಗೆ ಕೆಲವು ಜನ ಬಂದಿಲ್ಲ, ಆದರೂ ಕೂಡ ಬರುವಂತೆ ಬರುವಂಥ ದಿನಮಾನಗಳಲ್ಲಿ ಹತ್ತು ಸಾವಿರ ಜನ ಇವತ್ತು ಪ್ರತಿ ಹಳ್ಳಿ ಹಳ್ಳಿಗಳಿಂದ ನಾವು ಇವತ್ತು ಆಲಿಮಟ್ಟಿ ಕೆ ಬಿ ಜನರಲ್ ಆಫೀಸಿಗೆ ಹೋಗಿ ಮುತ್ತಿಗೆ ಹಾಕುವ ಮೂಲಕ ದೊಡ್ಡ ಹೋರಾಟವನ್ನು, ಇತಿಹಾಸವನ್ನು ಸೃಷ್ಟಿ ಆಗ್ತದೆ ಅಂತಕೊಂಡು ಮತ್ತೊಮ್ಮೆ ಹೇಳ್ತಾ, ಈ ಹೋರಾಟವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ನಮ್ಮ ಅಂಜುಟಿಗೆಯ ನಮ್ಮ ಶರಣು ಡಂಗಿಯವರು, ಬಸವಣ್ಣವರು, ಸಿದ್ದರಾಯವರು ಎಲ್ಲ ಸುತ್ತಮುತ್ತ.